Audio Jungle.
ಜಲಾಶಯ ಭರ್ತಿಯಾಗಿ ಎರಡು ತಿಂಗಳ ಬಳಿಕ ತಾಲೂಕಿನ ಹೇಮಾವತಿ ಜಲಾಶಯಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅವರು ಮೊದಲು ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿದ ನಂತರ ಬಾಗಿನ ಅರ್ಪಿಸಿದರು. ಹೇಮಾವತಿ ಜಲಾಶಯದ ಹತ್ತಿರ ಜಿಲ್ಲಾ ಉಸ್ತುವಾರಿ ಸಚಿವರು ಹತ್ತಿರ ಬರುತ್ತಿದ್ದಂತೆ ಮಂಗಳವಾದ್ಯದೊಂದಿಗೆ ಜಿಲ್ಲಾಡಳಿತ ಸ್ವಾಗತ ಮಾಡಿ ಬರಮಾಡಿಕೊಂಡರು. ಜಲಾಶಯ ತುಂಬಿ ಎರಡು ತಿಂಗಳ ಬಳಿಕ ಬಾಗಿನ ಅರ್ಪಣೆ ಮಾಡಲಾಗಿದೆ. ಇದಕ್ಕೂ ಮುನ್ನ ಪೂಜಾ ಕಾರ್ಯ ನೆರವೇರಿಸಿದ ಸಚಿವ ಕೆಎನ್ ರಾಜಣ್ಣ ಬಾಗಿನ ಅರ್ಪಿಸಿ ಗಂಗಾ ಪೂಜೆಯಲ್ಲಿ ಭಾಗಿಯಾಗಿದ್ದರು. ಬಟನ್ ಒತ್ತುವ ಮೂಲಕ ಆರು ಕ್ರಸ್ಟ್ ಗೇಟ್ಗಳ ಮೂಲಕ ಸಾಂಕೇತಿಕವಾಗಿ ನೀರು ಬಿಡುಗಡೆ ಮಾಡಿದ ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶಾಸಕರಾದ ಸಿಮೆಂಟ್ ಮಂಜು, ಸಂಸದ ಶ್ರೇಯಸ್ ಎಂ ಪಟೇಲ್, ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಹಾಗೂ ಜಿಲ್ಲಾಡಳಿತ ಅಧಿಕಾರಿಗಳು ಸಾಥ್ ನೀಡಿದರು.
ನಮ್ಮ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮೇಲಂತೂ ಹಾಸನ ಜಿಲ್ಲೆಯ ಒಂದು ಅಭಿವೃದ್ಧಿ ಪಥದತ್ತ ಸಾಗುವಂತ ನಿಟ್ಟಿನಲ್ಲಿ ಆ ಆ, ತುಂಬಾ ಹೆಚ್ಚಾಗಿ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ದತ್ತ ಹೇಗೆ ಅಂತ ಹೇಳಿದ್ರೆ ನಿನ್ನೆ ನಡೆದಂತಹ ಮೊನ್ನೆ ಸಾಕ್ಷಿ. ಯಾಕಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲೇ ಆ, ನಾಲ್ಕು ಅಧಿಕಾರಿಗಳು ಆ ಪ್ರಶಸ್ತಿಗೆ ಭಾಜನರಾಗಿ, ಅದಕ್ಕೆ ವೇದಿಕೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಎ ಸಿ ಅವರಿಗೆ, ನಮ್ಮ ಈ ಸ್ಥಳೀಯ ತಾಲೂಕಿನ ಆ, ತಹಶೀಲ್ದಾರ್ ಆದಂತಹ ಶ್ವೇತಾ ಮೇಡಮ್ ಅವರೇ, ನಮ್ಮ ಅರಸೀಕೆರೆ ಅವರು, ನಮ್ಮ ಹೊಳೆ ನರಸೀಪುರ ತಹಶೀಲ್ದಾರ್ ಅವರು, ನಮ್ಮ ಎ ಸಿ ಅವರು, ಆ, ಅದೆಲ್ಲ ಗೊತ್ತಾಗ್ತಿದೆ ನಮ್ಮ ಜಿಲ್ಲೆ ಎಷ್ಟು ಮಟ್ಟಿಗೆ ಯಾವ ರೀತಿಯಲ್ಲಿ ಅಧಿಕ ಒಂದು ಅಭಿವೃದ್ಧಿ ಪಥದತ್ತ ನಡೀತಾ ಇದೆ, ಯಾವ ರೀತಿ ಒಂದು ಬಡವರ ಆ ಒಂದು ಏನು ಏಳಿಗೆಗೆ ನಡೀತಾ ಇದೆ ಅಂತ. ಆ ಸಾಕು, ಈಗ ಸಾಹೇಬರು ಮಾತಾಡ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ನಮ್ಮ ಸರ್ಕಾರದ ಮೇಲೆ ಇರ್ಲಿ ಅಂತ ಹೇಳ್ತಾ, ಖಂಡಿತವಾಗಿಯೂ ಈ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್, ಡಿ ಕೆ ಶಿವಕುಮಾರ್ ಸಾಹೇಬ್ ನೇತೃತ್ವ ಸರ್ಕಾರ, ಜನರ ಸರ್ಕಾರ, ಬಡವರ ಸರ್ಕಾರ. ಖಂಡಿತವಾಗಿಯೂ ಈ ಸರ್ಕಾರಕ್ಕೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಏನಂತ ಹೇಳ್ತಾರಲ್ಲ, ಆ, ಅಜರಾಮರ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಮ್ಮ ಸರ್ಕಾರ ಈಗಲೂ ಸದ್ಯ ಸರ್ಕಾರ, ಮುಂದಕ್ಕೂ ನಮ್ಮ ಸರ್ಕಾರ ಅಂತ ಹೇಳ್ತಾ, ಆ, ವೇದಿಕೆಯಲ್ಲಿ ನಮ್ಮ ರಾಜಣ್ಣ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡ್ತಾರೆ.
ನಂತರ ಗೊರೂರು ಡ್ಯಾಂ ಇಂಜಿನಿಯರ್ ಬಳಿ ನೀರಿನ ಬಗ್ಗೆ ಮಾಹಿತಿ ಪಡೆದು ಕೆಲ ಸೂಚನೆ ನೀಡಿದರು. Srinivas, T V forty six Malenadu news, Hassan.